ಮಂತ್ರಿಗಳಾದಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ, ರಾಮದಾಸ್ ಅವರು ಮಾಡಿ ಎಲ್ಲರೂ ಬರಬೇಕು, ದಯಮಾಡಿ ಎಲ್ಲರೂ ಬರಬೇಕು. ಎಲ್ಲರೂ ವಾಹನದ ಮುಂದೆ ಬನ್ನಿ, ವಾಹನದ ಮುಂದೆ, ವಾಹನದ ಮುಂದೆ ಎಲ್ಲರೂ ಬನ್ನಿ, ವಾಹನದ ಮುಂದೆ ಒಂದ್ ನಿಮಿಷ ದಯಮಾಡಿ. ಏ ಅಲ್ಲಿರೋರ್ನೆಲ್ಲ ಕರಿಯ ಮುಂದೆ, ಅಲ್ಲಿ ಅಲ್ಲಿರೋರ್ನೆಲ್ಲ ಕಳ್ಸಿರವೆ, ಅಲ್ಲಿರೋರ್ನೆಲ್ಲ ಕಳ್ಸಿ, ಮುಂದೆ ಬರ್ಲಿ, ಮುಂದೆ ಬರ್ಲಿ, ಎಲ್ಲರನ್ನು ಮುಂದೆ ಕಳ್ಸಿ, ದಯಮಾಡಿ ಎಲ್ಲ ಮುಂದೆ ಬನ್ನಿ. ಅಲ್ಲಿರೋರ್ನೆಲ್ಲ ಮುಂದೆ, ರಮೇಶ ಅಲ್ಲಿರೋರ್ನೆಲ್ಲ ಮುಂದೆ ಪ್ಲೀಸ್, ದಯಮಾಡಿ ಮುಂದೆ, ಎಲ್ಲರನ್ನು ಮುಂದೆ. ಅಲ್ಲಿ ನಿಂತಿರೋರು ರಾಮ್ ಪ್ರಸಾದ್ ಕಳಿಸು, ರಾಜೇಶ ಕಳಿಸು, ಕಳಿಸು, ರಾಜೇಶ, ರಾಮಣ್ಣ, ಸೋಮ್ ಸುಂದರ್, ಸೋಮ್ ಸುಂದರ್ ಎಲ್ಲರನ್ನು ಕಳಿಸಿ, ಮುಂದೆ ಕಳಿಸಿ. ಏ ಈ ವ್ಯಾನ್ ಮುಂದೆ ಕಳ್ಸ, ಈ ವ್ಯಾನ್ ಮುಂದೆ ಎಲ್ಲರೂ ಬನ್ನಿ. ನಂದಾ ಸಿಂಗ್ ಎಲ್ಲರನ್ನು ಕಳಿಸಿ, ಎಲ್ಲರೂ ಬನ್ನಿ ಮುಂದೆ.
ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ್ ಅವರು ಇವರೆಲ್ಲರ ಸಮ್ಮುಖದಲ್ಲಿ ಈ ದಿನ ಸಹಸ್ರಾರು ಸಂಖ್ಯೆಯ ಕಾರ್ಯಕರ್ತರುಗಳ ಜೊತೆಗೂಡಿ ನಾಮಪತ್ರಿಕೆ ಸಲ್ಲಿಕೆಯ ಕಾರ್ಯಕ್ರಮ ಏನಿದೆ. ಇವತ್ತು ಈ ಚುನಾವಣೆ ಒಂದು ಧರ್ಮ ಯುದ್ಧ. ಇವತ್ತು ಮೈಸೂರು ಅರಸರು ಈ ಒಂದು ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆಯನ್ನ ನಾವು ಇವತ್ತೇನು ಪ್ರತಿನಿತ್ಯ ಇವತ್ತು ಕಾವೇರಿ ನೀರಿನ ವಿಷಯದಲ್ಲಿರ್ಬೋದು.
ಮೈಸೂರಿನ ಸಾಮಾಜಿಕ ನ್ಯಾಯವನ್ನ ಈ ಒಂದು ರಾಜ್ಯಕ್ಕೆ ಕೊಟ್ಟಂತ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಿಂದ ಈ ಒಂದು ಭಾಗದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ತಂದಿದ್ದೇವೆ. ಇವತ್ತು ಮೈಸೂರಿನ ಮತ್ತು ಕೊಡಗು ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಮತದಾರ ಬಂಧುಗಳಲ್ಲಿ ಮನವಿ ಮಾಡ್ತೇನೆ, ನಮ್ಮೆಲ್ಲರಿಗೆ ಇವತ್ತು ಈ ಒಂದು ರಾಜಮನೆತನದ ಬಗ್ಗೆ ಗೌರವ ಏನಿದೆ, ಅವರು ರಾಜಮನೆತನವನ್ನು ಪ್ರತಿನಿಧಿಸ್ತಾ ಇದ್ರು. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯದುವೀರ್ ಅವರು ಒಬ್ಬ ಸಾಮಾನ್ಯ ಜನಸಾಮಾನ್ಯರ ಜೊತೆಯಲ್ಲಿ ಬೆರೆತು, ನಾನು ಇವತ್ತು ಜನಸಾಮಾನ್ಯರಲ್ಲಿ ನಾನು ಒಬ್ಬ ಜನಸಾಮಾನ್ಯನಾಗಿ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಉದ್ದೇಶವನ್ನ ಇಟ್ಟು ನಿಮ್ಮ ಜೊತೆಯಲ್ಲಿ
ಮಾಡ್ಕೋಬೇಕಾಗಿದೆ. ದಲಿತರು ದಲಿತರಿಂದ ಹಿಡಿದು ಹಿಂದುಳಿದ ವರ್ಗಗಳು ಎಲ್ಲ ಸಮಾಜಕ್ಕೆ ಒಂದು ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸ ಮಹಾರಾಜ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು. ಇವತ್ತು ಇಡೀ ದೇಶದಲ್ಲಿ ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಲೋಕಸಭಾ ಸಂಸದರನ್ನ ಗೆಲ್ಲೋದ್ರ ಮೂಲಕ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ಆಗೋರಿದ್ದಾರೆ. ಅದನ್ನು ಯಾರೂ ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಗಳಾಗ್ತಕ್ಕಂಥ ಯದುವೀರ್ ಒಡೆಯರ್ ಅವರು ಕನಿಷ್ಠ ಎರಡು ಲಕ್ಷ ಮತಗಳ ಅಂತರದಿಂದ ಚುನಾವಣೆಯಲ್ಲಿ ಗೆದ್ದು ಬರ್ತಾರೆ. ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿ ದೇವೇಗೌಡಜಿಯವರ ಆಶೀರ್ವಾದ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ಚುನಾವಣೆ ನಾವು ಎದುರಿಸಬೇಕಾಗಿದೆ. ದೊಡ್ಡ ಅಂತರದಲ್ಲಿ ಗೆಲ್ಸೋದ್ರ ಮೂಲಕ ಯದುವೀರ್ ಒಡೆಯರ್ ಅವರನ್ನ ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು, ನಾನು ಎಲ್ಲರೂ ಕೂಡ ಪ್ರಚಾರಕ್ಕೆ ಬರ್ತೇವೆ. ಮೈಸೂರು ಮತ್ತು ಚಾಮರಾಜ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಎರಡನ್ನೂ ಕೂಡ ಗೆಲ್ಲಿಸ್ತಕ್ಕಂಥ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಬೇಕು, ಬಿಜೆಪಿ ಬಿಜೆಪಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಅಂತ ಹೇಳ್ತಾ, ಈಗ ನಾಮಪತ್ರವನ್ನ ಸಲ್ಲಿಸೋದಕ್ಕೆ ಹೊರಡ್ತಾರೆ ಮಾನ್ಯ ಯದುವೀರ್ ಒಡೆಯರ್ ಅವರು. ತಾವು ಮೆರವಣಿಗೆಯಲ್ಲಿ ಹೀಗೆ ಸಾಕ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಜಿಂದಾಬಾದ್ ಜಿಂದಾಬಾದ್. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡಜಿ ಅವರಿಗೆ, ಮಾಜಿ ಉಪಮುಖ್ಯಮಂತ್ರಿಗಳು ಹಿರಿಯರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ಅವರಿಗೆ, ಶ್ರೀವತ್ಸ ಅವರಿಗೆ, ರಾಮದಾಸ್ ಅವರಿಗೆ, ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರಿಗೆ.
ಆರ್ಥಿಕ ನೀತಿಗಳನ್ನ ಜಾರಿಗೆ ತರ್ತಕ್ಕಂಥ ನಿಟ್ಟಿನಲ್ಲಿ ನರೇಂದ್ರ.
ಮೋದಿಯವರ ಕೊಡುಗೆಯನ್ನು ನಾವು ಇವತ್ತು ಸ್ಮರಿಸ್ಕೋಬೇಕಾಗಿದೆ. ಇವತ್ತು ಯಾವ ಒಂದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥದ್ದು ಮತ್ತು ಮೈಸೂರಿನ ಇವತ್ತು ಯಾವ ರೀತಿಯಲ್ಲಿ ಒಂದೊಂದು ವರ್ಗಾವಣೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಏನು ಮಾಡಿದೆ. ಇವತ್ತು ಕೇವಲ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಸರ್ಕಾರ ಐದು ಗ್ಯಾರಂಟಿಗಳ ಜೊತೆಯಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ಕೋಟಿ ಹಣವನ್ನ ನೀವುಗಳು ಸಾಲವನ್ನು ತೀರಿಸಬೇಕಾದ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ನೋಡಿದ್ದಾರೆ.
ಅಶ್ವಥ್ ನಾರಾಯಣ ಅವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನೀವೆಲ್ಲರೂ ಇಂಥ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮನ್ನು ಆಶೀರ್ವಾದ ಮಾಡಿದ್ದೀರಾ. ಅದಕ್ಕಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ನಿಮ್ಮೆಲ್ಲರಿಗೂ. ಇಂಥ ಒಂದು ಒಳ್ಳೆಯ ಸಂಖ್ಯೆಯಲ್ಲಿ ಬಂದು ಇದು ನಮ್ಗೆ ಶಕ್ತಿ ತುಂಬ್ತಾ ಇದೆ, ಮುಂಬರುವ ಕೆಲಸ ಎಲ್ಲ ಯಶಸ್ವಿ ಆಗುತ್ತೆ ಅಂತ ವಿಶ್ವಾಸ ಕೊಡ್ತಾ ಇದ್ದೀರಾ. ಇದೇ ಬಹಳ ನಮ್ಗೆ ಇಷ್ಟಪಡ್ತದೆ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಮೈಸೂರಿನಿಂದ ಮೈಸೂರು ಕೊಡಗಿನ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಯದುವೀರ್ ಒಡೆಯರವರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದ್ರೆ ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಿಂದ.
ಇವತ್ತಿನ ಈ ಸಭೆ ಬಹಳ ಸ್ಪಷ್ಟವಾಗಿ ತೀರ್ಮಾನ ಮಾಡಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ರಾಜ್ಯ ಮನೆತನದ ಹೆಮ್ಮೆಯ ಕುಡಿ, ಹೆಮ್ಮೆಯ ಕುಡಿ ಮಾನ್ಯ ಯಡಿಯೂರವರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಬಹುಮತದಿಂದ ಗೆಲ್ತಾರೆ. ಮೋದಿಯವರ ನಾಯಕತ್ವ ಒಂದು ಕಡೆಗೆ ರಾಜಮನೆತನದ ಕುಡಿ, ಇನ್ನೊಂದು ಕಡೆಗೆ ಮೋದಿಯವರ ನಾಯಕತ್ವ, ಮಾನ್ಯ ಎಚ್ ಡಿ ದೇವೇಗೌಡರ ಆಶೀರ್ವಾದ, ಈ ಜನತೆಯ ಅಭಿಮಾನ ನಿಶ್ಚಿತವಾಗಿ ಕೂಡ ಈ ನಿಶ್ಚಿತವಾಗಿ ಕೂಡ ಈ ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಲಿಸುತ್ತೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲರ ಅಭ್ಯರ್ಥಿಯಾದಂತ ನೆಚ್ಚಿನ ಅಭ್ಯರ್ಥಿಯಾದಂತ ಮಾನ್ಯ ಯಡಿಯೂರವರು ನಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಭಾರತ್ ಮಾತಾ ಕಿ. ಮಾನ್ಯ ಯಡಿಯೂರವರು.
ನಮ್ಮ ಕೊಡಗು, ಹುಣಸೂರು, ಪೆರಿಯಪಟ್ಟಣ ಹಾಗೂ ಮೈಸೂರು ಭಾಗದ ಎಲ್ಲ ಜನಾಂಗಕ್ಕೆ, ಮುಖ್ಯವಾಗಿ ನಮ್ಮ ಎಲ್ಲ ಜೆ ಡಿ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರಗಳು. ಎಲ್ಲರೂ ಒಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದೀರಾ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ಈ ಚುನಾವಣಾ ಮುಗಿಯುವವರೆಗೂ ಇದೇ ರೀತಿ ಉತ್ಸಾಹದಿಂದ ನೀವೆಲ್ಲರೂ ಭಾಗವಹಿಸಬೇಕಾಗಿದೆ. ನಮ್ಮೆಲ್ಲ ಕೆಲಸ ಯಶಸ್ವಿ ಆಗುತ್ತೆ ಅಂತ ನೀವು ಇವತ್ತು ನಮ್ಗೆ ವಿಶ್ವಾಸ ಕೊಟ್ಟಿದ್ದೀರಾ ಮತ್ತು ನಿಮ್ಮ ಆಶೀರ್ವಾದ ಇದೆ ಅಂತ ನಮ್ಗೆ ಶಕ್ತಿ ತುಂಬಿದೆ. ಮುಂಬರುವ ಕೆಲಸಕ್ಕಾಗಿ ಅದು ಯಶಸ್ವಿ ಆಗುತ್ತೆ ಅಂತ ಒಂದು ಶಕ್ತಿ ಬಂದಿದೆ.
ದಸರಾ ಸಮಯದಲ್ಲಿ ವಿಜಯಯಾತ್ರೆ ನಡೆಯುವಂಥದ್ದು ಮೆರವಣಿಗೆಯನ್ನು ನೀವು ನೀವು ನೀಡಿದ್ದೀರಾ. ಅದರೊಂದಿಗೆ ವಿಜಯಯಾತ್ರೆಯೊಂದಿಗೆ ಎಲ್ಲ ಕೆಲಸವನ್ನು ವಿಜೇತರಾಗ್ತೀವಿ ಅಂತ ನಮ್ಗೆ ಗೊತ್ತಿದೆ. ಅದಕ್ಕಾಗಿ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ, ಇದೇ ರೀತಿ ನಾವು ಮುಂದೆ ಹೋಗ್ತಾ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಹೋಗೋಣ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಧನ್ಯವಾದ, ಧನ್ಯವಾದ, ಧನ್ಯವಾದ.
बोलो प्रभु श्री रामचंद्र महाराज की, बोलो प्रभु श्री रामचंद्र।
ನಿರ್ಣಯವನ್ನು ತೆಗೆದುಕೊಂಡು ಇವತ್ತು.